DK Shivakumar ಪರವಾಗಿ h vishwanath ಅವರು ಬ್ಯಾಟಿಂಗ್ ಮಾಡಿದ್ದಾರೆ. ಡಿಕೆಶಿಯನ್ನ ಹಾಡಿ ಹೊಗಳಿದ್ದಾರೆ h vishwanath ಅವರು. ಕಾಂಗ್ರೆಸ್ ಬಿಟ್ಟು ಹೋದವರನ್ನ ವಾಪಸ್ ಕರಿತಾ ಇದ್ದಾರೆ. ಸೊ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ h vishwanath ಅವರು ಡಿಕೆಶಿ ಪರವಾಗಿ ಬ್ಯಾಟಿಂಗ್ ಮಾಡಿರುವಂತದ್ದು. ಆಲ್ಮೋಸ್ಟ್ ಡಿಕೆಶಿ ಪರವಾಗಿಯೇ ಇದ್ದಾರೆ h vishwanath ಅವರು. ಅವರ ವಿರುದ್ಧ ಏನು ಮಾತಾಡಿಲ್ಲ ಇದುವರೆಗೂ. ಆದ್ರೆ Siddaramaiah ನವರ ವಿರುದ್ಧ ಯಾವಾಗ್ಲೂ ಕೂಡ ಕಿಡಿಕಾರ್ತಾನೆ ಇರ್ತಾರೆ. ಅದು ಮತ್ತೆ ಕಂಟಿನ್ಯೂ ಆಗಿದೆ ಅಷ್ಟೇ. ಇಲ್ಲಿ ಡಿಕೆಶಿ ಸಂಘಟನಾ ಚತುರತೆ, ಸೌಜನ್ಯತೆ ಮೆಚ್ಚುತ್ತೇನೆ. Siddaramaiah ದ್ವೇಷ ರಾಜಕಾರಣ ಬಿಡಬೇಕು. ಡಿಕೆ ಪರವಾಗಿ Siddaramaiah ವಿರುದ್ಧ h vishwanath ಅವರು ಮಾತನಾಡಿದ್ದಾರೆ. ಎಕ್ಸ್ಪೆಕ್ಟೆಡ್ ಇದು. ಡಿಕೆಶಿ ಕರೆದಾಕ್ಷಣ ಯಾರು ಕೂಡ ಕಾಂಗ್ರೆಸ್ಗೆ ಹೋಗಲ್ಲ. ಆದ್ರೆ ಡಿಕೆಶಿ ಸೌಜನ್ಯ ಮೆಚ್ಚುವಂತದ್ದು. ಡಿಕೆಶಿ ಅಂತ ಸೌಜನ್ಯ Siddaramaiah ಅವ್ರಿಗೂ ಕೂಡ ಬರಬೇಕು ಅಂತ Siddaramaiah ಅವರ ವಿರುದ್ಧ ಈ ರೀತಿಯಾಗಿ ಕುಟುಕಿದ್ದಾರೆ ಮಾಜಿ ಸಚಿವ, ಹಾಲಿ ವಿಧಾನ ಪರಿಷತ್ನ ಸದಸ್ಯ h Vishwanath.
DK Shivakumar ಒಬ್ಬ ಸಂಘಟನಾ ಚತುರ. ಅವನು ಪಕ್ಷವನ್ನು ಯಾವ್ಯಾವ ರೀತಿಯಲ್ಲಿ ಸಂಘಟನೆ ಮಾಡಬೇಕಂತಕ್ಕಂಥದ್ದನ್ನು ಕರಗತ ಮಾಡ್ಕೊಂಡಿರ್ತಕ್ಕಂಥವ್ರು. DK Shivakumar 17 ಜನ ಕರೆದ ತಕ್ಷಣ ಯಾರು ಎಲ್ಲರೂ ಹೋಗಲ್ಲ, ಯಾರೂ ಹೋಗಲ್ಲ. ಬಟ್ ಅವ್ರ ಸೌಜನ್ಯ ಇದೆಯಲ್ಲ, ಅದು ಬಹಳ ಮುಖ್ಯ. ಒಂದು ರಾಷ್ಟ್ರೀಯ ಪಕ್ಷದ ರಾಜ್ಯಾಧ್ಯಕ್ಷನಾಗಿ ಆ ರಾಜಕೀಯ ಚಲನವಲನಗಳು ಮತ್ತು ಪರಿಸ್ಥಿತಿಗಳು ಇದೆಲ್ಲದರ ಹಿನ್ನೆಲೆಯಲ್ಲಿ ಈ 17 ಜನರನ್ನು ಕೂಡ ಅವರು ಮಾತೃ ಸಂಸ್ಥೆಗೆ ವಾಪಸ್ ಬನ್ನಿ ಅಂತ ಕರೀತಾ ಇದ್ದಾರಲ್ಲ, ಅದು ಅವರ ಸೌಜನ್ಯ. ಏನು ಯಾರೂ ರೆಡಿ ಇಲ್ಲ ಹೋಗ್ಲಿಕ್ಕೆ, ಬೇರೆ ವಿಚಾರ. Siddaramaiah ಪ್ರಳಯವೇ ಆಗಲಿ, ಜಲಪ್ ಎಂಥದೋ ಪ್ರಳಯ ಅಂತ ಅಂದರು ಅಲ್ಲ, ನೋ, ರಾಜಕಾರಣದಲ್ಲಿ ಅದಲ್ಲ. Siddaramaiah ನಂಥ ಒಬ್ಬ ಹಿರಿಯರು, ಸೀನಿಯರು, ಮುಖ್ಯಮಂತ್ರಿಗಳಾಗಿದ್ದಂಥವ್ರು, ಹಿಂದೆ JDS ಅಲ್ಲಿ ಅಧ್ಯಕ್ಷರು ಕೂಡ ಆಗಿದ್ದಂಥವ್ರು, ವಿರೋಧ ಪಕ್ಷ ನೋ. ಯಾಕೆಂದರೆ ರಾಜಕೀಯ ಪಕ್ಷಗಳ ನಡವಳಿಕೆಗಳು ನಡೆ ಹೇಗೆ ಆಗ್ತವೆ, ಆಯಾ ಕಾಲಕ್ಕೆ ಬದಲಾವಣೆಗಳಾಗ್ತಾ ಹೋಗ್ತಿರ್ತವೆ ಅದು. ಹಾಗಂತ ಇಲ್ಲಿ ಇಷ್ಟೇ, ನಾನು DK Shivakumar ಅವರ ಸೌಜನ್ಯವನ್ನು ಮೆಚ್ಚುತ್ತೇನೆ, ಪಕ್ಷದ ಸಂಘಟನೆಗೆ ಅವರ ಚಾತುರ್ಯತೆಯನ್ನು ಮೆಚ್ಚುತ್ತೇನೆ. ಬಟ್ ಯಾರೂ ರೆಡಿ ಇಲ್ಲ ನಾಳೆ ಹೋಗ್ಬಿಡೋಕ್ಕೆ, ಯಾರು ರೆಡಿ ಏನಿಲ್ಲ ಅಂತ. ಬಟ್ Siddaramaiah ನವರು ಕೂಡ ಆ ಥರ ಆತರವಾಗಿ ಬಂಗಿನ್ಬಿಟ್ಟಾರಪ್ಪ ಅಂತ ಹೆದರಿಕೆನೂ ಬೇಡ ನಿಮ್ಗೆ. ಅವ್ರು ನಾವ್ಯಾರು ಹೋಗಿಬಿಟ್ಟವು ಅಂತ ಕಷ್ಟ ಅವ್ರಿಗೆ ಪಾಪ. ಹಾಗಾಗಿ ಇಲ್ಲಿ Siddaramaiah ನವರು ಕೂಡ ಅರ್ಥ ಮಾಡ್ಕೋಬೇಕು. ನೀವು ಕಾಂಗ್ರೆಸ್ಸಿಗೆ ಬರುವಾಗ Siddaramaiah ಕಾಂಗ್ರೆಸ್ಸಿಗೆ ಬರ್ಬಿಟ್ರೆ ಪ್ರಳಯ ಆಯ್ತದಂತ ಯಾರು ಹೇಳಿದ್ರ? ಯಾರಾದರೂ ಹೇಳಿದ್ರ ಅದನ್ನ?
ಭಾಳ ಸಂತೋಷ. ನಿಮ್ಮನ್ನ ದೇವೇಗೌಡರು ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಗಿರಿನೂ ಕಿತ್ಕೊಂಡು, ನಿಮ್ಮನ್ನ ಪ್ರಾಥಮಿಕ ಸದಸ್ಯವನ್ನು ಕಿತ್ಕೊಂಡು JDS ಇಂದ ಕಿತ್ತು ಆಚೆ ಎಸೆದಾಗ ನಿಮ್ಮನ್ನ ಕಾಂಗ್ರೆಸ್ಸು, ಇದೇ DK Shivakumar, ಇದೇ ವಿಶ್ವನಾಥ್, ಇದೇ ಮಲ್ಲಿಕಾರ್ಜುನ್ ಖರ್ಗೆ, ಪರಮೇಶ್ವರ್, SM Krishna ಅವರು, ಧರ್ಮ್ ಸಿಂಗ್ ಅವರು, ಇವರೆಲ್ಲ ದೊಡ್ಡ ದೊಡ್ಡ ಹಿರಿಯರೆಲ್ಲ ನಿಮ್ಮನ್ನು ಸ್ವೀಕಾರ ಮಾಡಿದ್ರಲ್ಲ. ಆಗ ಯಾರಾದ್ರೂ Siddaramaiah ಬಂದರೆ ಪ್ರಳಯ ಆಯ್ತದೆ ಅಂದ್ಬಿಟ್ರಾ? ನೋ, ಬರ್ಲಪ್ಪ ಅಂದರು. ನಿಮ್ಗೆ ಆ ಸೌಜನ್ಯ ಇಲ್ವಲ್ಲ, ನಿಮಗೆ ಸೌಜನ್ಯ ಇಲ್ವಲ್ಲ ನಿಮಗೆ. ಹಾಗಾಗಿ ಒಬ್ಬ ರಾಜಕಾರಣಿ, ವಿಶೇಷವಾಗಿ ಹಿರಿಯ ರಾಜಕಾರಣಿಗಳು ಸೌಜನ್ಯ ಮೂರ್ತಿಗಳಾಗಬೇಕು. ನೀವು ಯಾವುದೇ ಬರೀ ದ್ವೇಷ ಸಾಧನೆ ಮಾಡೋದಲ್ಲ. Don't be a small.
A Manju ಅವರು ಕಾಂಗ್ರೆಸ್ ಸೇರ್ತಾರೆ ಅನ್ನುವಂತ ವದಂತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಾಸನದಲ್ಲಿ ಮಾಜಿ ಸಚಿವ ಎ ಮಂಜು ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ನನಗೆ ಕಾಂಗ್ರೆಸ್ ಸೇರುವಂತ ಅವಶ್ಯಕತೆ ಏನಿದೆ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. DK Shivakumar ಅವರು ಸಂಪರ್ಕವನ್ನು ಮಾಡಿದ್ದಾರೆ. Siddaramaiah ನವರು ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ ಅಂತ ಮಾಹಿತಿಗಳು ಹರಿದಾಡಿದ್ವು. ಆ ಒಂದು ಸುದ್ದಿ ಕೂಡ ಹಬ್ಬಿತ್ತು. ಅದಕ್ಕೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ ಎ ಮಂಜು. ನನ್ನ ವಿರೋಧಿಗಳಿಂದ ಸುಳ್ಳು ಸುದ್ದಿಯನ್ನ ಹರಿದಾಡ್ತಾ ಇದೆ. 1999ರಲ್ಲಿ ಅರಕಲಗೂಡಿನಲ್ಲಿ ಬಿಜೆಪಿಯಿಂದ ಗೆದ್ದಿದ್ದೆ ನಾನು, ಈಗ ಅರಕಲಗೂಡಿನಲ್ಲೇ ಚುನಾವಣೆಯನ್ನ ಎದುರಿಸ್ತೇನೆ ಅಂತ ಹೇಳಿದ್ದಾರೆ. ಅರಕಲಗೂಡು ತಾಲೂಕು ಜನರು ಬೇಸತ್ತಿದ್ದಾರೆ, ಈಗ ಆಗಿರುವ ಕೆಲಸಗಳ ಬಗ್ಗೆ ಸಮಾಧಾನ ಇಲ್ಲ ಅಂತ ಪರೋಕ್ಷವಾಗಿ ಅಲ್ಲಿರುವಂತಹ ಶಾಸಕ AT Ramaswamy ವಿರುದ್ಧನೂ ಕೂಡ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಕಾಂಗ್ರೆಸ್ ಸೇರುವ ಬಗ್ಗೆ ಅಡ್ಡಗೋಡೆ ಮೇಲೆ ದೀಪವಿಟ್ಟಂತೆ ಮಾತಾಡಿದ್ದಾರೆ ಎ ಮಂಜು ಅವರು.
ನಮ್ದು ಏನು ಅವಶ್ಯಕತೆ ಏನಿದೆ? ಸರ್ಕಾರ ಇದೆ, ನಮ್ಮದೇ ನಡೀತಾ ಇದೆ, ನಮಗೇನು ಅವಶ್ಯಕತೆ ಇದೆ? ಪತ್ರಿಕೆ ನಾನೆಲ್ಲಾರು ಹೇಳಿ ಮಾಡಿದ್ದಿದ್ರೆ ಅದು ನಾನು ಹೇಳಿದ್ದೀನಿ ಅಂತ.
ಊಹಾಪೋಹ ಅಂತ.
ಅವ್ರ ಆಸೆ ಇರ್ಬೋದು, ನಿಮಗೂ ಆಸೆ ಇರ್ಬೋದು, ಇನ್ನು ಅಲ್ಲೇ ಇಲ್ಲೇ ಇರಿ, BJPಲೇ ಇರಿ ಅಂತ. ಅವ್ರವ್ರ ಆಸೆಗೆ ನಾನೇನು ಮಾಡೋಕ್ಕಾಗಲ್ಲ. ಈಗ ನಮಗೆ ಈಗ 99ರಲ್ಲಿ ಯಾರು ಇಲ್ಲದೆ ಇದ್ದಾಗ ಇಲ್ಲಿ ಅರ್ಕಲಗೋಡು ತಾಲೂಕಲ್ಲಿ BJPಯಿಂದ ನೀವೇ ಗೆಲ್ಸಿತ್ತಿಲ್ವಾ? ಅವಾಗ ಯಾರಿದ್ರು? ಮೋದಿ ಇದ್ರು, ಅಮಿತ್ ಶಾ ಇದ್ರ. ಈಗ ಮೋದಿನೂ ಇದ್ದಾರೆ, ಅಮಿತ್ ಶಾನೂ ಇದ್ದಾರೆ, ನೀವು ಇದ್ದೀರಿ, ಎಲ್ಲರೂ ಇದ್ದೀರಿ.
ಅಲ್ಲ, 5 ಕಾನ್ಸ್ಟಿಟ್ಯೂನ್ಸಿ 4, 5, 4 ಕಾನ್ಸ್ಟಿಟ್ಯೂನ್ಸಿ.
4 ಗೆದ್ದಿದ್ವಲ್ಲ. ನನಗೆ ಗೊತ್ತಿರೋಂಗೆ ನನ್ನ ವಿರೋಧಿಗಳು ಅದನ್ನು ಭರಿಸ್ತಾ ಇರ್ತಕ್ಕಂಥದ್ದು ಅನ್ನೋದು ಎದ್ದು ಕಾಣಿಸ್ತಾ ಇದೆ. ಇಲ್ಲ, ಅರ್ಕಲ್ಗೋಡಲ್ಲಿದ್ದೇ ಎದುರಿಸ್ತೀವಿ, ಇಂಡಿಪೆಂಡೆಂಟ್ ಆಗಿದ್ದು ಎದುರಿಸಿ ತೋರಿಸಿಲ್ವಾ ಅಲ್ಲಿ? ಆಗಿಲ್ವಾ? ನಿಮ್ಮ ಅರಕಲಗೂಡು ಪಟ್ಟಣ ಪಂಚಾಯತಿನ ಇದು ಅವಾಗ ಪಂಚಾಯತಿನ ಆ ರಂಗಣ್ಣ ಅಂತ ಇಂಡಿಪೆಂಡೆಂಟ್ ಅನ್ನು ಅಧ್ಯಕ್ಷ ಮಾಡಿತ್ತಿಲ್ವ ನಾವು? ಅವಾಗ ಪಾರ್ಟಿ ಇತ್ತ ಮಾಡಿ ತೋರಿಸಿದ್ವಲ್ಲ. ಜನರು ಬೇಸತ್ತಿದ್ದಾರೆ. ಜನರು ಇಲ್ಲಿ ಅಲ್ಲಿ ಕೆಲಸ ಮಾಡಿರ್ತಕ್ಕಂಥದ್ದು ಬಗ್ಗೆ ಯಾರಿಗೂ.